Hi friends, welcome to Veg Kitchen. ನಾನಿವತ್ತು ಪಾನಿಪುರಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಈಗ ಪುರಿಯನ್ನು ರೆಡಿಮೇಡಾಗಿ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನು ತೊಗೊಂಡು ಬಂದು ಫಸ್ಟಿಗೆ ಈ ಥರ ಕರಿದು ಇಟ್ಕೊಳ್ಬೇಕು. ಎರಡೂ ಸೈಡಲ್ಲಿ ಚೆಂದ ಮಾಡಿ ಕರಿದು ಈ ಥರ ಫಸ್ಟಿಗೆ ಪುರಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಖಾರ ಪಾನಿ ಮತ್ತು ಸ್ವೀಟ್ ಪಾನಿ ಮಾಡೋಣ. ಫಸ್ಟಿಗೆ ಸ್ವೀಟ್ ಪಾನಿ ಮಾಡಲಿಕ್ಕೆ ಸ್ವಲ್ಪ ಹುಳಿ ತೊಗೊಂಡು ನೀರು ಹಾಕಿ ನೆನೆಸಿಟ್ಬಿಡಬೇಕು. ಆಮೇಲೆ ಒಂದು ಬೌಲ್ ಬೆಲ್ಲ, ಆಮೇಲೆ ಸ್ವಲ್ಪ ನೀರು ಹಾಕಿ ಕುದೀಲಿಕ್ಕೆ ಇಡಬೇಕು. ಆಮೇಲೆ ಈಗ ಖಾರ ಪಾನಿ ಮಾಡ್ಕೊಳ್ಳೋಣ. ಖಾರ ಪಾನಿ ಮಾಡಲಿಕ್ಕೆ ಸ್ವಲ್ಪ ಶುಂಠಿ, ಹಸಿ ಶುಂಠಿ, ನಮಗೆ ರುಚಿ ಖಾರ ನೋಡಿಕೊಂಡು ಒಂದು 4 ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿ ಆದಮೇಲೆ ಅದನ್ನೆಲ್ಲ ಒಂದು ಪಾತ್ರೆಗೆ ತೆಗೆದು ನಮಗೆ ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಆಮೇಲೆ ಒಂದು ಅರ್ಧ ಲಿಂಬು ರಸವನ್ನು ಹಿಂಡ್ಕೊಳ್ಬೇಕು. ಆಮೇಲೆ ಇದು ಪಾನಿಪುರಿ ಮಸಾಲ ಅಂತ ಸಿಗುತ್ತೆ, ಒಂದು 10 ರುಪೀಸಿಗೆ ಸಿಗುತ್ತೆ ಅಷ್ಟೇ. ಅದನ್ನು ತೊಗೊಂಬಂದು ಒಂದು ಸ್ವಲ್ಪ ಒಂದು ಚಮಚದಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೇಮ್ ನಮಗೆ ಹೊರಗಡೆ ತಿಂದಾಗ ಯಾವ ರೀತಿ ಫ್ಲೇವರು ಚೆನ್ನಾಗಿ ಬರುತ್ತಲ್ಲ ಅದೇ ರೀತಿ ಬರುತ್ತೆ. ಆಮೇಲೆ ಸ್ವೀಟ್ ಪಾನಿಗೆ ಬೆಲ್ಲ ನೀರೇನು ಹಾಕಿಟ್ಟಿರ್ತೀವಲ್ಲ ಅದನ್ನು ಕುದಿಸಿಬಿಟ್ಟು ಹುಣಸೆ ಹಣ್ಣನ್ನು ಅದಕ್ಕೆ ಹಿಂಡ್ಕೊಳ್ಬೇಕು. ಹುಣಸೆ ರಸವನ್ನು ಹಾಕಿ ಅದನ್ನು ಕುದಿಸಿದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ ಸ್ವಲ್ಪ ಹಾಕಿದರೆ ಅದು ರೆಡಿ ಆಗುತ್ತೆ ಸ್ವೀಟ್ ಪಾನಿ ಕೂಡ. ಈಗ ಎರಡೂ ರೆಡಿ ಮಾಡಿ ಇಟ್ಟಾದಮೇಲೆ ಈಗ ಸರ್ವ್ ಮಾಡೋದು ಹೇಗೆ ನೋಡಿ. ಈ ರೀತಿ ಪಾನಿಪುರಿಯನ್ನು ತಗೊಂಡು ಅದಕ್ಕೆ ಹೋಲ್ ಮಾಡಿ ಇಟ್ಟು, ಇದು ಬಟಾಟೆದು ಗಸಿ, ಬಟಾಟೆ ಮತ್ತು ಬಿಳಿ ವಟಾಣಿ ಇರುತ್ತಲ್ಲ ಅದನ್ನು ವಟಾಣಿ ನೆನೆಸಿಟ್ಬಿಟ್ಟು ಹಣ್ಣಂಗೆ ಕುದಿಸ್ಕೊಳ್ಬೇಕು. ಬಟಾಟೆ ಮತ್ತು ವಟಾಣಿ ಅದು ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಚಾಟ್ ಮಸಾಲ ಹಾಕಿದರೆ ಅದು ರೆಡಿ ಆಗುತ್ತೆ. ಅದರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅದನ್ನು ಹಾಕಿಬಿಟ್ಟು ಖಾರ ಪಾನಿ, ಸ್ವೀಟ್ ಪಾನಿ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸೇವು ಎಲ್ಲ ಹಾಕಿದರೆ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿಂದು ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲ ಕೂಡ ಒಳ್ಳೆಯದು. ಟೇಸ್ಟ್ ಸೇಮ್ ನಾವು ಹೊರಗಡೆ ಹೇಗೆ ತಿಂತೀವಿ ಯಾವ ಟೇಸ್ಟ್ ಇರುತ್ತಲ್ವ ಅದೇ ರೀತಿ ಟೇಸ್ಟ್ ಬಂದಿರುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈ ರೀತಿ ನೀವು ಒಂದು ಸಲ ಮಾಡ್ಕೊಂಡು ತಿಂದು ನೋಡಿ ಹೇಗಾಗಿತ್ತಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.